ಹಾಯ್, ಎಲ್ರಿಗೂ ನಮಸ್ಕಾರ. ವಿಷಯ ಏನಂತಂದ್ರೆ, ನಿನ್ನೆ Bigboss ಮನೆಯಿಂದ ಹೊರಗಡೆ ಬಂದಾಗ್ಲಿಂದ, ರಿಸಲ್ಟ್ ಅನೌನ್ಸ್ ಆದಾಗ್ಲಿಂದ ಸಾಕಷ್ಟು ಕಾಲ್ಸ್ಗಳು ಬರ್ತಾ ಇದೆ. ಆ್ಯಂಡ್ ಕಂಟಿನ್ಯೂಸ್ ಆಗಿ ಇಂಟರ್ವ್ಯೂಸ್ ಅಟೆಂಡ್ ಮಾಡ್ತಿದ್ದೀನಿ ಬೆಳಗ್ಗೆಯಿಂದ ರಾತ್ರಿವರೆಗೂ. ನಾನು ಕಾಲ್ಸ್ ಮಾಡ್ತಿರೋ ಎಲ್ಲರಿಗೂ ನಾನು ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ. ಆ್ಯಂಡ್ ನನ್ನ ವಾಟ್ಸಪ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಮೆಸೇಜಸ್ಸಿಂದ ಫ್ಲಡ್ ಆಗ್ತಾ ಇದೆ. ನನಗೆ ಮೊಬೈಲ್ ಹಿಡ್ಕೊಂಡಾಗ ಮಾತ್ರ ನನಗೆ ಯಾವುದೋ ಒಂದು ಕಾಣಿಸಿದ್ರೆ ನಾನು ನೋಡಿರ್ತೀನಿ ಅಥವಾ ರಿಪ್ಲೈ ಮಾಡಿರ್ತೀನಿ. ಪರ್ಸ್ನಲ್ ಆಗಿ ನನಗೆ ಯಾರೆಲ್ಲ ಕಾಲ್ ಮಾಡಿದ್ದೀರಾ ವಿಶ್ ಮಾಡೋದಕ್ಕೋಸ್ಕರ ತುಂಬ thanks. And message ಯಾರೆಲ್ಲ ಮಾಡಿದ್ದೀರಾ ಅವ್ರಿಗೂ ತುಂಬ thanks. ಜೊತೆಗೆ ನಾನು ಆ್ಯಕ್ಚುಲಿ ನನ್ನ ಫ್ಯಾನ್ಸ್ಗೆ, ನನ್ನ ಫ್ಯಾನ್ ಪೇಜಸ್ಗೆ I want to dedicate this win. ನನಗೋಸ್ಕರ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಒಳಗಡೆ ನಾನು ಕಷ್ಟಪಡ್ತಾ ಇದ್ರೆ ಹೊರಗಡೆ ಅವ್ರು ನನಗೋಸ್ಕರ ತುಂಬ ಹೊಡೆದಾಡಿದ್ದಾರೆ. ನನ್ನ ಗೆಲುವಿಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ. ಎಲ್ಲರಿಗೂ ನಾನು ಪರ್ಸ್ನಲ್ ಆಗಿ ನಾನು ಸಿಕ್ಕಿ ಒಂದು ಫ್ಯಾನ್ಸ್ ಮೀಟ್ ಅಂತಲೇ ಒಂದು ಮಾಡ್ತೀನಿ. ಅದಕ್ಕೆ ನಾನು ಪರ್ಸ್ನಲ್ ಆಗಿ ಸಿಗ್ತೀನಿ. I want to show my gratitude. ದಯವಿಟ್ಟು ಈ ಒಂದು 2-3 ದಿನ ಆ್ಯಕ್ಚುಲಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ಇರುತ್ತೆ, ಯಾರು ಬೇಜಾರು ಮಾಡ್ಕೊಬೇಡಿ. ಯಾರಾದರೂ ತುಂಬ ಆಸೆಯಿಂದ ಕಾಲ್ ಮಾಡಿ ಅಕಸ್ಮಾತ್ ಏನಾದ್ರು ಕಾಲ್ ಮಿಸ್ ಆಗಿದ್ರೆ ಬೇಜಾರು ಮಾಡ್ಕೋಬೇಡಿ. ನಾನು ಪ್ರತಿಯೊಬ್ಬರಿಗೂ ನಾನು thanks ಹೇಳ್ತೀನಿ, ಮೆಸೇಜ್ ರಿಪ್ಲೈ ಮಾಡ್ತೀನಿ. And my Instagram account is handled by my team. And ಎಲ್ಲ ನನ್ನ ಫೋನ್ ಕೂಡ ನನಗೆ ತುಂಬ ಡಿಸ್ಕನೆಕ್ಟ್ ಆಗೋಗಿದೆ Bigboss ಮನೆ ಒಳಗಡೆ ಇದ್ದಿದ್ರಿಂದ. ನನ್ನ ಫೋನ್ ನಾನು ಹಿಡ್ಕೊತಾನೆ ಇಲ್ಲ. ಅದು ಕೂಡ ನಮ್ಮ ಹುಡುಗನ ಹತ್ರನೇ ಇದೆ. ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ. I will personally talk to everybody. And ಯಾರ್ಯಾರು ನನಗೆ ವಿಶ್ ಮಾಡಿದ್ದೀರಾ, ವೋಟ್ ಮಾಡಿದ್ದೀರಾ, thank you so much. ಅದು ಸಣ್ಣ ಮಟ್ಟಿಗಿನ ವೋಟ್ ಅಲ್ಲ, 3 ಕೋಟಿ, ಹತ್ತತ್ರ 3 ಕೋಟಿ ವೋಟ್ ಬಂದಿರೋದು ಸಣ್ಣ ಮಾತಲ್ಲ. ಇಡೀ ಕರ್ನಾಟಕದ ಜನತೆಗೆ ನಾನು thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಕೃತಜ್ಞತೆಗಳು. ಈ ನನ್ನ ಗೆಲುವು ನನ್ನೊಬ್ಬಂದೇ ಅಲ್ಲ, ನನಗೆ ಟ್ರೋಫಿ ಏನು ಸಿಕ್ಕಿದೆ, ನನಗೆ ಇಷ್ಟು ಏನು ಹೆಸರು ಸಿಕ್ಕಿದೆ, ಅದು ಅಷ್ಟು ನನ್ನ ಜನತೆಗೆ, ನನ್ನ ಫ್ಯಾನ್ಸ್ಗೆ, ನನ್ನ ಫ್ರೆಂಡ್ಸ್ ಎಲ್ಲರೂ ಕಾರಣ, ನನ್ನ ಫ್ಯಾಮಿಲಿ ಕಾರಣ. So thank you so much. I love you all and please keep supporting and ಯಾವಾಗಲೂ ನನ್ನ ಜೊತೆ ಇರಿ ಅಂತ ಹೇಳ್ತಾ ಸಿ ಯು.